Hello C E T aspirants, welcome to Elegant Electronics. ಇದೊಂದು ಹೊಸ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು. ಯಾಕೆಂದರೆ ಸಿ ಇ ಟಿ ಕೋರ್ಸಸ್ಗೆ ಸೆಕೆಂಡ್ ರೌಂಡ್ ಫೈನಲ್ ರಿಸಲ್ಟ್ಸ್ ಬಿಟ್ಟಿದ್ದಾರೆ. ಇನ್ನು ಉಳಿದಿರೋದು ಲಾಸ್ಟ್ ರೌಂಡ್ ಮಾತ್ರ. So you are at the important juncture. ಈಗ ಯಾವುದೇ ತಪ್ಪು ಮಾಡಬಾರದು, ತಪ್ಪು ಆಗಬಾರದು. ಯಾಕೆಂದರೆ ನೆಕ್ಸ್ಟ್ ನೀವೊಂದು ಪ್ರೊಫೆಷನಲ್ ಕೋರ್ಸ್ಗೆ ಜಾಯ್ನ್ ಆಗಬೇಕು, ಒಂದು ಒಳ್ಳೆಯ ಪ್ರೊಫೆಷನಲ್ ಕಾಲೇಜ್ಗೆ ನೀವು ಜಾಯ್ನ್ ಆಗಬೇಕು. ಹಾಗಾಗಿ ಈ ಮೊಮೆಂಟಲ್ಲಿ ತಪ್ಪು ಯಾವುದೇ ಕಾರಣಕ್ಕೂ ತಪ್ಪು ಆಗಬಾರದು. ನಿಮಗೆ ಗೊತ್ತಿರಬಹುದು choice one, two, three and four ಅಂದರೆ ಏನು ಅಂತ. ಆದರೂ ಸಹ ಕೆ ಇ ಅವರು ಮತ್ತೆ ರಿಲೀಸ್ ಮಾಡಿದ್ದಾರೆ ನೋಟಿಫಿಕೇಶನ್ ಅಂದರೆ ನಿಮಗೆ ಮತ್ತಷ್ಟು ಕ್ಲಾರಿಟಿ ಕೊಡೋದಕ್ಕೆ ಈ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿದ್ರೂ ಪರವಾಗಿಲ್ಲ, ನೀಟಾಗಿ ಈ ಡಾಕ್ಯುಮೆಂಟ್ನ ಓದ್ಕೊಳ್ಳಿ, ಕೆ ಇ ವೆಬ್ಸೈಟಿಂದ ಡೌನ್ಲೋಡ್ ಮಾಡಿ. ಇಲ್ಲ ಪೇಷನ್ಸ್ ಇದ್ದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಗೆ ಅರ್ಥ ಆಗಲೇಬೇಕು. ಇದರಲ್ಲಿ ಅರ್ಥ ಆಗದೇ ಇರೋದು ಏನೂ ಇಲ್ಲ ಅಂತ ಏನೂ ಇಲ್ಲ, ಬಟ್ ಪೇಷನ್ಸ್ ಬೇಕು. ಇದು ಯಾವುದೋ ಒಂದು ರೀಲು ಇಲ್ಲ ಶಾರ್ಟ್ಸು ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಬರೋದು ಇನ್ಯಾವುದೋ ವಿಡಿಯೋ ಅಲ್ಲ ಸ್ಕಿಪ್ ಮಾಡಿ ನೋಡೋದಕ್ಕೆ. ಇದು ತುಂಬ important information for you. So video ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ಅಟ್ಲೀಸ್ಟ್ ಡಾಕ್ಯುಮೆಂಟ್ ಡೌನ್ಲೋಡ್ ಮಾಡಿಕೊಂಡು ಒಂದಲ್ಲ ನಾಲ್ಕು ಸರಿ ಓದ್ಕೊಳ್ಳಿ. ಯಾಕೆಂದರೆ ಈ ಮೊಮೆಂಟಲ್ಲಿ ತಪ್ಪು ಯಾವುದೇ ಕಾರಣಕ್ಕೂ ಆಗಬಾರದು. ಸೊ ಮತ್ತೆ ಮತ್ತೆ ಹೇಳ್ತಿದ್ದೆ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಏನಿಲ್ಲ, ಬಟ್ ತಪ್ಪು ಮಾಡಿದ್ರೆ ಮಾತ್ರ ತುಂಬ ಅನಾಹುತ ಆಗುವ ಸಾಧ್ಯತೆಗಳಿರುತ್ತೆ. ಇದರಲ್ಲಿ ಹೇಳ್ತಿರೋದೆಲ್ಲ CHOICE ಒನ್ ಏನು ಮಾಡಬೇಕು, CHOICE ಟು ಏನು ಮಾಡುತ್ತೆ, CHOICE ತ್ರೀ ಏನು ಮಾಡುತ್ತೆ, CHOICE ಫೋರ್ ಏನು ಮಾಡುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಬಟ್ ಓವರ್ ಕಾನ್ಫಿಡೆನ್ಸು ಸಹ ಬೇಡ. ಸೊ ಒಂದಷ್ಟು ಸರಿ ತಿಳ್ಕೊಂಡ್ರೆ ತಪ್ಪೇನಿಲ್ಲ, ಮತ್ತೆ ಮತ್ತೆ ತಿಳ್ಕೊಂಡ್ರೆ ಏನು ತಪ್ಪಿಲ್ಲ. ಫಿಸಿಕ್ಸ್ ಪ್ರಾಬ್ಲಮ್ಸ್ ಹತ್ತತ್ತು ಸರಿ ಸಾಲ್ವ್ ಮಾಡಿರ್ತೀರ, ಯಾಕೆಂದರೆ ಕಾನ್ಫಿಡೆನ್ಸ್ ಬರಲಿ ಅಂತ. ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ಸ್ ಇಪ್ಪತ್ತು ಸರಿ ಸಾಲ್ವ್ ಮಾಡಿರ್ತೀರ ಗೊತ್ತಿದ್ರೂ ಸಹ, ಯಾಕೆ ಅಂದರೆ ಕಾನ್ಫಿಡೆನ್ಸ್ ಬರಲಿ ಅಂತ. ಅದೇ ಥರ ಇದನ್ನು ಮತ್ತೆ ಮತ್ತೆ ನೋಡಿ ಮತ್ತೆ ಮತ್ತೆ ಓದಿದ್ರೆ ಏನೂ ತೊಂದರೆ ಇಲ್ಲ. ಸೊ ಸೆಕೆಂಡ್ ರೌಂಡ್ ರಿಸಲ್ಟ್ ಬಂದಾಗಿದೆ. ಚಾಯ್ಸಸ್ ಕೊಡಬೇಕು, ಇಲ್ಲ CAUTION DEPOSIT ಕಟ್ಟಬೇಕು, ಇಲ್ಲ ಎಕ್ಸಿಟ್ ಆಗಬೇಕು, ಇಲ್ಲ ಅಡ್ಮಿಷನ್ ತೊಗೋಬೇಕು, ಏನೋ ಒಂದು ಆ್ಯಕ್ಷನ್ ತೊಗೊಳ್ಳೇಬೇಕು ನೀವು ಈಗ. ಹಾಗಾಗಿ ಕೆ ಕೆ ಅವರು ಒಂದು ಡೀಟೇಲ್ಡ್ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಯಾರ್ಯಾರಿಗೆ ಅಪ್ಲೈ ಆಗುತ್ತೆ ಇದು ಅಂದರೆ ಎಕ್ಸೆಪ್ಟ್ ಮೆಡಿಕಲ್ ಆ್ಯಂಡ್ ಡೆಂಟಲ್ ಸ್ಟೂಡೆಂಟ್ಸ್ಗೆ, ಇನ್ನೆಲ್ಲರಿಗೂ ಅಪ್ಲೈ ಆಗುತ್ತೆ ಇದು, ಈವನ್ ಆಯುಷ್ ಕೋರ್ಸ್ಗೂ ಸಹ. ಯಾಕೆ ಇದನ್ನು ರಿಲೀಸ್ ಮಾಡಿದ್ದಾರೆ ಈಗ ಅಂದರೆ, ಆಲ್ ಇಂಡಿಯಾ ಕೋಟಾದಲ್ಲಿ ಆಲ್ ಇಂಡಿಯಾ ಸೀಟ್ಸು ಇಲ್ಲ ಮೆಡಿಕಲ್ ಕೌನ್ಸಿಲಿಂಗ್ ಕಮಿಟಿಯಲ್ಲಿ ಯಾವ್ಯಾವ ಕಾಲೇಜಲ್ಲಿ ಇನ್ನೂ ಎಷ್ಟೆಷ್ಟು ಸೀಟ್ ಜಾಸ್ತಿ ಆಗಿದೆ ಅಂತ ಎನ್ ಎಮ್ ಸಿ ಅವರು ಎಮ್ ಸಿ ಸಿಗೆ ಹೇಳ್ತಿಲ್ಲ, ಎಮ್ ಎಮ್ ಸಿ ಸಿ ಅವರು ಟೈಮ್ ಟೇಬಲ್ ರಿಲೀಸ್ ಮಾಡ್ತಿಲ್ಲ. ಸೆಕೆಂಡ್ ರೌಂಡ್ಗೆ ಅವ್ರು ರಿಲೀಸ್ ಮಾಡ್ತಿಲ್ಲ, ಪಾಪ ನಮ್ಮ ಕೆ ಅವರು ಕಾಯ್ತಾ ಇದ್ದಾರೆ. ಬಟ್ ಇಂಜಿನಿಯರಿಂಗ್ಗೆ A I C T, All India Council for Technical Education, September fifth last date ಕೊಟ್ಟಿದ್ದಾರೆ. ಹಾಗಾಗಿ ಇಂಜಿನಿಯರಿಂಗ್ ಆ್ಯಂಡ್ ಅದರ್ ಕೋರ್ಸಸ್ಗೆ ರಿಸಲ್ಟ್ಸ್ ಕೊಟ್ಟಾಗಿದೆ.
ಅವರೇ ಹೇಳೋ ಪ್ರಕಾರ ವೈದ್ಯಕೀಯ ಸೀಟುಗಳ ಅಖಿಲ ಭಾರತ ಎರಡನೇ ಸುತ್ತಿನ ವೇಳಾಪಟ್ಟಿ ಪರಿಷ್ಕರಣೆ ಹಂತದಲ್ಲಿ ಇರುವುದರಿಂದ ಮತ್ತು ಇನ್ನೂ ಕೆಲವು ದಿನಗಳವರೆಗೆ ವಿಳಂಬವಾಗುತ್ತಿರುವುದರಿಂದ, ಇವರೇ ಹೇಳ್ಬಿಡ್ತಿದ್ದಾರೆ ಇನ್ನೂ ಡಿಲೇ ಆಗ್ತಾ ಇದೆ ಅಂತ. U G C E T ಅಭ್ಯರ್ಥಿಗಳಿಗೆ ಅನುಕೂಲ ಮಾಡಿಕೊಡುವ ದೃಷ್ಟಿಯಿಂದ ಎರಡನೇ ಸುತ್ತಿನಲ್ಲಿ U G C E T ಕೋರ್ಸ್ಗಳಲ್ಲಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳಿಗೆ ನಾಲ್ಕು ಚಾಯ್ಸ್ಗಳನ್ನು ನೀಡಲಾಗುವುದು. ಮೊದಲು ಹೇಳಿದ್ರು only choice one and four ಇರುತ್ತೆ ಅಂತ. ಸೊ ನಿಮಗೆಲ್ಲ ಯೂಸ್ ಆಗಲಿ ಅಂತ, ಇಲ್ಲ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಮಾಡಿರೋದು, ಇಲ್ಲ ಎಕ್ಸ್ ಖಾತೆಯಲ್ಲಿ ಮೆಸೇಜ್ ಮಾಡಿರೋದು ಇಂಪ್ಯಾಕ್ಟ್ ಆಗಿರಬಹುದು. ಹಾಗಾಗಿ ಲಾಸ್ಟ್ ಇಯರ್ ಇರೋ ಥರನೇ ನಾಲ್ಕು ಚಾಯ್ಸ್ಗಳು ಕೊಟ್ಟಿದ್ದಾರೆ, choice one, two, three and four. ಎರಡನೇ ಸುತ್ತಿನ ಸೀಟು ಹಂಚಿಕೆಯ ಅಂತಿಮ ಫಲಿತಾಂಶದ ನಂತರದ ಸೂಚನೆಗಳು. ಫಲಿತಾಂಶ ಬಂದಾಯಿತು, ಸೊ ಈಗ ನಿಮಗೆ ಒಂದಷ್ಟು ಸೂಚನೆಗಳು ಕೊಡ್ತಾ ಇದ್ದಾರೆ. ಎರಡನೇ ಸುತ್ತಿನ ಸೀಟು ಹಂಚಿಕೆಯ ಅಂತಿಮ ಫಲಿತಾಂಶವನ್ನು ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪರಿಶೀಲಿಸಿದ ನಂತರ ಅಭ್ಯರ್ಥಿಗಳಿಗೆ ಈ ಕೆಳಗೆ ವಿವರಿಸಿರುವಂತೆ ನಿರ್ಣಯಗಳನ್ನು ತೆಗೆದುಕೊಳ್ಳಬಹುದಾಗಿರುತ್ತದೆ. Already you have seen your results. So ಈಗ ನೀವು ಮನೆಯವ್ರ ಜೊತೆಲಿ ಕೂತ್ಕೊಂಡು ಯಾವ CHOICE ತಗೋಬೇಕು ಅಂತ ಸ್ವಲ್ಪ ಪೇಷನ್ಸಿಂದ ಕೂಲಾಗಿ ಕಾಮಾಗಿ ಮೈಂಡ್ ಕಾಮ್ ಆಗಿದ್ರೆ ಒಳ್ಳೆ ಡಿಸಿಷನ್ ತಗೋಬೋದು. ಒಂದು ಡಿಸಿಷನ್ ತಗೊಳ್ಳಿ. ಎರಡನೇ ಸುತ್ತಿನಲ್ಲಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳಿಗೆ ವಿವಿಧ ನಾಲ್ಕು ಚಾಯ್ಸ್ಗಳನ್ನು ನೀಡಲಾಗುವುದು. Choice one, two, three, four. ನಾಲ್ಕು ಚಾಯ್ಸ್ಗಳಲ್ಲಿ ತಮಗೆ ಸರಿ ಎನಿಸುವ ಯಾವುದಾದರೂ ಒಂದು ಚಾಯ್ಸನ್ನು ಆಯ್ಕೆ ಮಾಡುವ ಮೊದಲು ಪ್ರತಿ ಚಾಯ್ಸ್ಗಳ ವಿವರಣೆಯನ್ನು ಓದಿ ಸರಿಯಾಗಿ ಅರ್ಥೈಸಿಕೊಂಡು ತಮ್ಮ ಪೋಷಕರೊಡನೆ ಚರ್ಚಿಸಿ ಅಭ್ಯರ್ಥಿಯು ತನಗೆ ಸೂಕ್ತವೆನಿಸಿದ ಚಾಯ್ಸನ್ನು ಆಯ್ಕೆ ಮಾಡಿಕೊಳ್ಳಲು ಸೂಚಿಸಿದೆ. ಸೊ ಫಸ್ಟು CHOICE ಒನ್ ತಗೊಂಡ್ರೆ ಇಂಪ್ಲಿಕೇಶನ್ ಏನು, ಪರಿಣಾಮಗಳೇನು, ಟೂ ತಗೊಂಡ್ರೆ ಪರಿಣಾಮ ಏನು, ತ್ರೀ ತಗೊಂಡ್ರೆ ಏನಾಗುತ್ತೆ, ಫೋರ್ ತಗೊಂಡ್ರೆ ಏನಾಗುತ್ತೆ ಅಂತ ಮನೇಲಿರೋ ಪೇ ಪೇರೆಂಟ್ಸು ಮತ್ತು ಸ್ಟೂಡೆಂಟು ಅರ್ಥ ಮಾಡ್ಕೊಳ್ಳಿ. ನಾಲ್ಕು ಚಾಯ್ಸ್ಗಳಲ್ಲಿ ಯಾವುದೇ ಚಾಯ್ಸನ್ನು ಆಯ್ಕೆ ಮಾಡದಿರುವ ಅಭ್ಯರ್ಥಿಗಳು ಮುಂದಿನ ಸುತ್ತುಗಳಲ್ಲಿ ಭಾಗವಹಿಸಲು ಅರ್ಹತೆ ಅರ್ಹತೆಯನ್ನು ಪಡೆಯುವುದಿಲ್ಲ. ಯಾವುದು ಚಾಯ್ಸೇ ನೀವು ಏನಾದರೂ ಎಕ್ಸಿಕ್ಯೂಟ್ ಮಾಡಿಲ್ಲ ಅಂದರೆ you will be out of the counselling. ಆಪ್ಷನ್ಗಳನ್ನು ನೀಡಿ, ಆದರೆ ಯಾವುದೇ ಸೀಟು ಹಂಚಿಕೆಯಾದೇ ಆಗದೇ ಇರುವ ಅಭ್ಯರ್ಥಿಗಳಿಗೆ ಯಾವುದೇ ಚಾಯ್ಸನ್ನು ಆಯ್ಕೆ ಮಾಡುವ ಅವಕಾಶ ಇರುವುದಿಲ್ಲ. ನೋ ಸೀಟ್ ಅಲಾಟೆಡ್, ಮಾಕಲ್ಲಿ ಅಲಾಟ್ ಆಗಿಲ್ಲ, ಫಸ್ಟ್ ರೌಂಡಲ್ಲಿ ಅಲಾಟ್ ಆಗಿಲ್ಲ, ಸೆಕೆಂಡ್ ರೌಂಡಲ್ಲೂ ಅಲಾಟ್ ಆಗಿಲ್ಲ ಅಂದರೆ ನೀವು ಯಾವುದು CHOICE ಕೊಡುವ ಅಗತ್ಯ ಇಲ್ಲ. ಈ ಸಿಚುಯೇಷನ್ ಯಾಕೆ ತಂದ್ಕೊಂಡಿದ್ದಾರೋ ನನಗಂತೂ ಗೊತ್ತಿಲ್ಲ. ಮಾಕಲ್ ಸೀಟ್ ಅಲಾಟ್ ಆಗಿಲ್ಲ ಅಂದರೆ you should have added more colleges. ಅದಕ್ಕೆ ಅವಕಾಶ ಕೊಟ್ಟಿದ್ರು, ನೀವು ಮಾಡಿಲ್ಲ. ಫಸ್ಟ್ ರೌಂಡಲ್ಲೂ ಆಗಿಲ್ಲ, ಸೆಕೆಂಡ್ ರೌಂಡಲ್ಲೂ ಆಗಿಲ್ಲ ಅಂದರೆ, ಬಟ್ ಒಂದಷ್ಟು ಹೋಪ್ಸ್ ನಾನು ಕೊಡಬಹುದು. ಪ್ರೀವಿಯಸ್ ಇಯರ್ಸಲ್ಲಿ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಫ್ರೆಶ್ ಆಪ್ಷನ್ ಎಂಟ್ರಿ ಬಿಟ್ಟಿದ್ದರು. ಈ ಸರಿ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಎವರಿ ಇಯರ್ ನಾನು ಹಾಗೆ ಹೇಳ್ತೀನಿ, ಬಟ್ ಕೆ ಅವರು ಬಿಟ್ಟೇ ಬಿಡ್ತಾ ಇದ್ದಾರೆ. ಈ ವರ್ಷ ನಾನು ಬಿಡ್ತಾರೆ ಅನ್ನೋದು ಅವ್ರು ಬಿಟ್ಟಿಲ್ಲ ಅಂದರೆ ನೀವು ನನ್ನನ್ನು ಬೈಕೋತೀರಾ. ಸೊ ನಾನು ಹೇಳ್ತೀನಿ ಅವರು ಬಿಡೋದಿಲ್ಲ ಅಂತ, ಯಾಕೆಂದರೆ ಒನ್ ಟೈಮ್ ಆಪ್ಷನ್ ಎಂಟ್ರಿ ಇದು. ಸೊ ಯೂಶಲಿ ಬಿಡ್ತಾರೆ. ಸೊ ಈ ವರ್ಷನೂ ಬಿಟ್ಟರೆ at least add more colleges, ನಿಮ್ಮ ರ್ಯಾಂಕ್ಗೆ ಅನುಗುಣವಾಗಿ ಸಿಗುವಂತಹ ಕಾಲೇಜುಗಳನ್ನ ಆ್ಯಡ್ ಮಾಡಿ ಅಂತ ನಾನು ಬಿಗಿನಿಂಗ್ ಅಂತ ಹೇಳ್ತಾ ಇದ್ದೀನಿ. ನಮ್ಮ ರ್ಯಾಂಕ್ ಎಲ್ಲೋ ಇರುತ್ತೆ, ನಾವು ಕಾಲೇಜ್ ಇನ್ಯಾವುದೋ ಹಾಕಿರ್ತೀವಿ, ನಾಲ್ಕು ಕಾಲೇಜ್ ಹಾಕಿರ್ತೀವಿ. ಹಾಗಾದಾಗ ಕೆ ಇ ಎ ಸಾಫ್ಟ್ವೇರ್ಗೆ ಸೀಟು ಅಲಾಟ್ ಮಾಡಲಿಕ್ಕೆ ಆಗಿರೋದಿಲ್ಲ. ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾಗುವ ಸೀಟಿಗೆ ಅಭ್ಯರ್ಥಿಗಳು ಚಾಯ್ಸ್ ಒನ್ನು ಆಯ್ಕೆ ಮಾಡಿದಲ್ಲಿ ಅಂತಹ ಅಭ್ಯರ್ಥಿಗಳು ಯು ಜಿ ಸಿ ಇ ಟಿ ಕೋರ್ಸ್ಗಳಿಗೆ ಅಥವಾ ಯು ಜಿ ನೀಟ್ ಹಂಚಿಕೆಗೆ ಪರಿಗಣಿಸುವುದಿಲ್ಲ. ಈಗ ಏನಾದರೂ ನೀವು CHOICE ಒನ್ ಅಂತ ಏನಾದರೂ ಕೊಟ್ಟರೆ ನೀವು ಮೆಡಿಕಲ್ ಆಗಲಿ, ಡೆಂಟಲ್ ಆಗಲಿ, ಬೇರೆ ಯು ಜಿ ಸಿ ಟಿ ಕೋರ್ಸ್ಗಳಿಗೆ ಕನ್ಸಿಡರ್ ಮಾಡ ಮಾಡೋಕ್ಕಾಗಲ್ಲ. ಯಾಕೆಂದರೆ you are happy with the seat and you have taken admission and you have exit from K E A. Exit ಆಗಿಬಿಟ್ಟಿದ್ದಾರೆ ನೀವು, ಯಾಕೆಂದ್ರೆ CHOICE ಒನ್ ಕೊಟ್ಟಿದ್ರೆ ಅಡ್ಮಿಷನ್ ಆಗೋಗಿದೆ. ಹಾಗಾಗಿ ನಿಮಗೆ ಯು ಜಿ ನೀಟ್ ಸೀಟ್ ಹಂಚಿಕೆಗೆ ಪರಿಗಣಿಸುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದಾಗ ಏನು ಮಾಡಬೇಕು? CHOICE ಟು ಕೊಡಬೇಕಾಗತ್ತೆ. ಅವರೇ ಹೇಳ್ತಾ ಇದ್ದಾರೆ, CHOICE ಒನ್ ಆಯ್ಕೆ ಮಾಡಿದ್ರೆ ನಿಮ್ಮನ್ನು ಯು ಜಿ ಸೀಟ್ ಸೀಟು ಹಂಚಿಕೆ ಪರಿಗಣಿಸುವುದಿಲ್ಲ. ಈಗ ಸೆಕೆಂಡ್ ರೌಂಡಲ್ಲಿ ನಿಮ್ಮನ್ನು ಕನ್ಸಿಡರೇ ಮಾಡಲ್ಲ ಮೆಡಿಕಲ್ ಕೌನ್ಸಿಲಿಂಗ್ಗೆ ಅಂತ. ಒಂದು ವೇಳೆ ಅಭ್ಯರ್ಥಿಗಳು ತನಗೆ ಹಂಚಿಕೆಯಾದ ಸೀಟು ತೃಪ್ತಿಕರವಾಗಿದ್ದು ಯಾವುದೇ ಬದಲಾವಣೆ ಬೇಡ ಎಂದೆನಿಸಿದಲ್ಲಿ ಮಾತ್ರ CHOICE ಒನ್ನು ಆಯ್ಕೆ ಮಾಡಬಹುದು. You are very happy with the seat allotted, you don't want to change the college and the course ಅಂದಾಗ CHOICE ಒನ್ ಕೊಡಿ. ಕೊಟ್ಟರೆ ಏನಾಗುತ್ತೆ? ಮುಂದಿನ ಯಾವುದೇ ಸುತ್ತುಗಳಲ್ಲಿ ಭಾಗವಹಿಸಲು ಅರ್ಹತೆ ಇರುವುದಿಲ್ಲ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು CHOICE ಒನ್ ಅನ್ನು ಆಯ್ಕೆ ಮಾಡಲು ಸೂಚಿಸಿದೆ. CHOICE ಒನ್ ಕೊಟ್ಟರೆ ನೆಕ್ಸ್ಟ್ ಯಾವ ರೌಂಡ್ಸಲ್ಲೂ ನಿಮ್ಮನ್ನು ಪಾರ್ಟಿಸಿಪೇಟ್ ಮಾಡೋಕ್ಕೆ ಬಿಡಲ್ಲ. ಯಾಕೆಂದರೆ ನೀವು ಎಕ್ಸಿಟ್ ಆಗಿಬಿಟ್ಟಿರ್ತೀರ, ಯಾಕೆಂದರೆ ಅಡ್ಮಿಷನ್ ತೊಗೊಂಡಿರ್ತೀರ. ಅಡ್ಮಿಷನ್ ತೊಗೊಂಡ್ಮೇಲೆ ಇನ್ನೊಂದು ಕೋರ್ಸ್ಗೆ ಹೆಂಗೆ ಪಾರ್ಟಿಸಿಪೇಟ್ ಮಾಡ್ತೀರಾ? You are admitted, you are happy with the seat allotted and you have taken admission. ಎಷ್ಟು ಕೋರ್ಸ್ಗೆ ಅಂತ ಅಡ್ಮಿಷನ್ ಆಗ್ತೀರಾ? ನೆಕ್ಸ್ಟ್ CHOICE ಟೂ ಅನ್ನು ಆಯ್ಕೆ ಮಾಡಿಕೊಳ್ಳುವ ಅಭ್ಯರ್ಥಿಗಳು ಎರಡನೇ ಸುತ್ತಿನಲ್ಲಿ ಯಾವುದೇ ಡಿಸಿಪ್ಲಿನ್ನಲ್ಲಿ ಅಥವಾ ಯಾವುದೇ ವರ್ಗದಲ್ಲಿ ಸೀಟು ಹಂಚಿಕೆಯಾದಲ್ಲಿ ಮೂರನೇ ಸುತ್ತಿನಲ್ಲಿ ಭಾಗವಹಿಸಲು ಅರ್ಹತೆ ಪಡೆಯಲು ನಿಗದಿತ ಶುಲ್ಕವನ್ನು ಪಾವತಿಸಬೇಕು. CHOICE ಟು ಏನಾದರೂ ನೀವು ಕೊಟ್ಟರೆ ಕೋರ್ಸ್ ಫೀಸು ಕಟ್ಟಬೇಕಾಗತ್ತೆ. ಮುಂದಿನ ರೌಂಡ್ಗೆ ಹೋಗಬೇಕು ಅಂದರೆ ಕೋರ್ಸ್ ಫೀಸ್ ಕಟ್ಟಲೇಬೇಕು. ನೆಕ್ಸ್ಟ್ CHOICE ತ್ರೀ, ನಿಮಗೆ ಸೀಟು ಇಷ್ಟ ಆಗಿಲ್ಲ, ನೀವು ಸೀಟು ಸರೆಂಡರ್ ಮಾಡ್ತೀರಾ. ಥರ್ಡ್ ರೌಂಡಲ್ಲಿ ಏನಾದರೂ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಟೆನ್ ತೌಸಂಡ್ ರುಪೀಸ್ CAUTION DEPOSIT ಪಾವತಿಸಲೇಬೇಕು. CHOICE ತ್ರೀಯನ್ನು ಆಯ್ಕೆ ಮಾಡಿಕೊಳ್ಳುವ ಅಭ್ಯರ್ಥಿಗಳು ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ ಶುಲ್ಕವನ್ನು ಪಾವತಿಸುವ ಅಗತ್ಯ ಇರುವುದಿಲ್ಲ. ಕೋರ್ಸ್ ಫೀಸ್ ಕಟ್ಟೋ ಅಗತ್ಯ ಇಲ್ಲ. ಬಟ್ ಥರ್ಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ CAUTION DEPOSIT ಕಟ್ಟಬೇಕು. ಇಲ್ಲ ಸರ್, ನಾನು ಥರ್ಡ್ ರೌಂಡ್ ಬರಲ್ಲ ಅಂದರೆ CHOICE ತ್ರೀ ಕೊಟ್ಟರೆ ಆ ಸೀಟು ಹೊರಟೋಗ್ಬಿಡುತ್ತೆ. ಅದರ ಬದಲು ನೀವು CHOICE ಫೋರ್ ಕೊಟ್ಟು ಎಕ್ಸಿಟ್ ಆಗಬಹುದು, ನಿಮ್ಗೆ ಏನಾದರೂ ಮುಂದಿನ ಸುತ್ತುಗಳಲ್ಲಿ ಭಾಗವಹಿಸೋಕ್ಕೆ ಇಷ್ಟ ಇಲ್ಲ ಅಂದರೆ. ಗಮನಿಸಿ ಅಂತ ಹೇಳಿದ್ಮೇಲೆ ನಾವು ಗಮನಿಸಲೇಬೇಕು. ಯು ಜಿ ಸಿ ಟಿ ಕೋರ್ಸ್ಗಳ ಮೂರನೇ ಸುತ್ತಿನ ಸೀಟು ಹಂಚಿಕೆಯ ಫಲಿತಾಂಶ ಪ್ರಕಟಣೆಯ ನಂತರ ಅಭ್ಯರ್ಥಿಗಳಿಗೆ ಯಾವುದೇ ಚಾಯ್ಸ್ಗಳು ಆಯ್ಕೆ ಮಾಡಲು ಅವಕಾಶ ಇರುವುದಿಲ್ಲ. ಇದನ್ನ ಅಂಡರ್ಲೈನ್ ಮಾಡಿಟ್ಕೊಳ್ಳಿ, ಆಮೇಲೆ ಗೊತ್ತಿಲ್ಲ ಗಿತ್ತಿಲ್ಲ ಅಂತ ಹೇಳಬೇಡಿ. ಯು ಜಿ ಸಿ ಟಿ ಕೋರ್ಸ್ಗಳ ಮೂರನೇ ಸುತ್ತಿನ ಸೀಟು ಹಂಚಿಕೆಯ ಫಲಿತಾಂಶ ಪ್ರಕಟಣೆಯ ನಂತರ ಅಭ್ಯರ್ಥಿಗಳಿಗೆ ಯಾವುದೇ ಚಾಯ್ಸ್ಗಳು ಆಯ್ಕೆ ಮಾಡಲು ಅವಕಾಶ ಇರುವುದಿಲ್ಲ. ಯಾಕೆಂದರೆ ಒಂದಷ್ಟು ಜನಕ್ಕೆ ಇನ್ನೂ third round, fourth round, fifth round ಅಂತ ಪಾರ್ಟಿಸಿಪೇಟ್ ಮಾಡೋಕ್ಕೆ ತುಂಬ ಇಷ್ಟ ಇರುತ್ತೆ, ಚೆನ್ನಾಗಿದೆ, ಮಜಾ ಇದೆ ಅಂತ. ಬಟ್ ಥರ್ಡ್ ರೌಂಡಲ್ಲಿ ನಿಮ್ಗೆ ಯಾವ ಚಾಯ್ಸಸ್ಸು ಇಲ್ಲ, ನಿಮ್ಗೆ ಯಾವ ಸೀಟ್ ಅಲಾಟ್ ಆಗುತ್ತೋ ಕಣ್ಣು ಮುಚ್ಕೊಂಡು ಹೋಗಿ ಅಡ್ಮಿಷನ್ ತಗೋಬೇಕಾಗುತ್ತೆ. ಅಪ್ಗ್ರೇಡೇಷನ್ನು ಇಲ್ಲ, ಯಾವ ಗ್ರೇಡೇಷನ್ನು ಇರುವುದಿಲ್ಲ. ಅಭ್ಯರ್ಥಿಗಳು ಕಡ್ಡಾಯವಾಗಿ ಹಂಚಿಕೆಯಾದ ಸೀಟಿಗೆ ಪ್ರವೇಶವನ್ನು ಪಡೆಯಬೇಕು. ಕಡ್ಡಾಯ ಅನ್ನೋದು ಅಂಡರ್ಲೈನ್ ಮಾಡ್ಕೊಳ್ಳಿ.
ಕಡ್ಡಾಯವಾಗಿ ನೀವು ಹೋಗಿ ಅಡ್ಮಿಷನ್ ತಗೊಳ್ಳೇಬೇಕು, it's mandatory. ಆದ್ದರಿಂದ ಅಭ್ಯರ್ಥಿಗಳು ಮತ್ತು ಪೋಷಕರು ಕಾಲೇಜಿಗೆ ಸೇರಬಯಸುವ ಇಷ್ಟವಿರುವ ಕಾಲೇಜುಗಳನ್ನು ಮಾತ್ರ ದಾಖಲಿಸಬೇಕು. ನೀವು ಅಡ್ಮಿಷನ್ ತಗೋಬೇಕು, ತಗೊಳ್ಳುವ ಇಷ್ಟ ತಗೊಳ್ಳೋಕ್ಕೆ ಇಷ್ಟ ಇದೆ ಅನ್ನೋ ಕಾಲೇಜುಗಳು ಮಾತ್ರ ಆಪ್ಷನ್ ಎಂಟ್ರಿಯಲ್ಲಿ ಉಳ್ಸ್ ಉಳಿಸ್ಕೋಬೇಕಾಗುತ್ತೆ. ನಿಮ್ಗೆ ಯಾವ ಕಾಲೇಜಿಗೆ ಅಡ್ಮಿಷನ್ ಬೇಡ ಅನ್ಕೋತೀರೋ ಆ ಕಾಲೇಜನ್ನ ಡಿಲೀಟ್ ಮಾಡಬೇಕಾಗುತ್ತೆ. ಏಕೆಂದರೆ ಮೆರಿಟ್ ಆಧಾರದ ಮೇಲೆ ಹಾಗೂ ಅಭ್ಯರ್ಥಿಗಳು ದಾಖಲಿಸುವ ಆಪ್ಷನ್ಗಳನ್ನು ಪರಿಗಣಿಸಿ ಸೀಟು ಹಂಚಿಕೆ ಮಾಡುವುದರಿಂದ ಹಂಚಿಕೆಯಾದ ಸೀಟನ್ನು ನಿರಾಕರಿಸುವಂತಿಲ್ಲ. ನೀವೇ ಆಪ್ಷನ್ ಎಂಟ್ರಿ ಮಾಡಿದ್ದೀರಾ, ನೀವೇ ಪ್ರಯಾರಿಟಿ ಕೊಟ್ಟಿದ್ದೀರಾ, ನೆಕ್ಸ್ಟ್ ಸೀಟ್ ಅವರು ಅಲಾಟ್ ಮಾಡಿದ್ಮೇಲೆ ಅಡ್ಮಿಷನ್ ನೀವೇ ತಗೋಬೇಕು. ಆಗ ನನಗೆ ಇಷ್ಟ ಇಲ್ಲ ಕಾಲೇಜು ಅಂತ ಹೇಳಲಿಕ್ಕಾಗಲ್ಲ, ಯಾಕೆಂದರೆ ನಿಮ್ಗೆ ಇಷ್ಟ ಇರುವಂಥ ಕಾಲೇಜುಗಳಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡಿರೋದು, ಬೇರೆ ಯಾರೂ ಅಲ್ಲ. ಆದ್ದರಿಂದ ಅಭ್ಯರ್ಥಿಗಳು ಎಚ್ಚರದಿಂದ ಆಪ್ಷನ್ಗಳನ್ನು ಆದ್ಯತೆಯ ಕ್ರಮಾಂಕದಲ್ಲಿ ಸಲ್ಲಿಸಬೇಕು. ಪ್ರಯಾರಿಟಿ ಆರ್ಡ್ರಲ್ಲಿ ಆಪ್ಷನ್ಸ್ನ ಇಟ್ಕೊಳ್ಳಿ. ನಾನು ಒಂದಷ್ಟು ಜನದ ಆಪ್ಷನ್ ಎಂಟ್ರಿ ನೋಡಿದ್ದೆ, ಕೆಳಗಡೆ ಎಲ್ಲೋ ಆರ್ ವಿ ಇರುತ್ತೆ, ಮೇಲೆಲ್ಲ ಬೇರೆ ಬೇರೆ ಕಾಲೇಜ್ ಇರುತ್ತೆ. ಆರ್ ವಿ ಪ್ರಯಾರಿಟಿ ಇರೋದು ನಂಬರ್ ಒನ್ನಲ್ಲಿ, ನೆಕ್ಸ್ಟ್ ಪಿ ಎಸ್ ಇರುತ್ತೆ, ನೆಕ್ಸ್ಟ್ ಬಿ ಎಮ್ ಎಸ್ ಇರುತ್ತೆ, ನೆಕ್ಸ್ಟ್ ರಾಮಯ್ಯ ಇರುತ್ತೆ, ನೆಕ್ಸ್ಟ್ ದಯಾನಂದ್ ಸಾಗರ್ ಇರುತ್ತೆ, ನೆಕ್ಸ್ಟ್ ಬಿ ಐ ಟಿ ಇರುತ್ತೆ. ಹಾಗೆ ಆಪ್ಷನ್ ಎಂಟ್ರಿ ಹೋಗುತ್ತೆ. ಸರ್ ನಮಗೆ ಅಲ್ಲಿ ಸಿಗಲ್ಲ ಅಂದ್ಕೊಂಡು ನಾನು ಕೆಳಗಡೆ ಹಾಕ್ಬಿಟ್ಟಿದ್ದೀನಿ, ಸಿಗುತ್ತೋ ಬಿಡುತ್ತೋ ಅದು ಸೆಕೆಂಡರಿ. ಪ್ರಯಾರಿಟಿ ಅನ್ನೋದು ಫಸ್ಟ್ ಪ್ರಯಾರಿಟಿ, ಯಾವ್ದು ನಿಮ್ಗೆ ತುಂಬ ಇಷ್ಟ ಇದೆಯೋ ಅದನ್ನು ಫಸ್ಟ್ ಹಾಕೋಬೇಕಾಗುತ್ತೆ. ಅದಕ್ಕಿಂತ ಕಡಿಮೆ ಇಷ್ಟ ಇರೋದು ಸೆಕೆಂಡ್, ಅದಕ್ಕಿಂತ ಕಡಿಮೆ ಇಷ್ಟ ಇರೋದು ಥರ್ಡ್ ಹಾಕೋಬೇಕಾಗುತ್ತೆ. ಸೊ ಈಗ ನೀವು ಪ್ರಯಾರಿಟಿ ಆರ್ಡರ್ ಬೇಕಾದ್ರೆ ಚೇಂಜ್ ಮಾಡ್ಕೋಬಹುದು, ಥರ್ಡ್ ರೌಂಡ್ಗೆ ಚೇಂಜ್ ಮಾಡ್ಕೊಳ್ಳಿ. ಮೂರನೇ ಸುತ್ತಿನ ಸೀಟು ಹಂಚಿಕೆಯ ನಂತರ ಶುಲ್ಕ ಪಾವತಿಸಲು ಅಥವಾ ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು ವಿಫಲನಾದಲ್ಲಿ ಅಂತಹ ಅಭ್ಯರ್ಥಿಯ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಮತ್ತು ಮುಂದಿನ ಮೂರು ವರ್ಷಗಳವರೆಗೆ ಸದರಿ ಕೋರ್ಸ್ಗಳಿಗೆ ಅವಕಾಶ ನೀಡುವುದಿಲ್ಲ. ಥರ್ಡ್ ರೌಂಡಲ್ಲಿ ಸೀಟ್ ಅಲಾಟ್ ಆಗೋಗುತ್ತೆ. ನೀವೇನಾದ್ರೂ ಫೀಸ್ ಪೇ ಮಾಡಲ್ಲ, ಅಡ್ಮಿಷನ್ ತಗೊಳ್ಳಲ್ಲ ಅಂದರೆ ನಿಮ್ಮ ಮೇಲೆ ಲೀಗಲ್ ಆ್ಯಕ್ಷನ್ ತಗೋತಾರೆ ಮತ್ತು ಮೂರು ವರ್ಷಗಳವರೆಗೆ ಸದರಿ ಕೋರ್ಸ್ಗೆ ಅವಕಾಶ ನೀಡುವುದಿಲ್ಲ. ನೆಕ್ಸ್ಟ್ ತ್ರೀ ಇಯರ್ಸು ಕೆ ಇಯಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಕೌನ್ಸಿಲಿಂಗಲ್ಲಿ ಬಿಡೋದಿಲ್ಲ. ಇನ್ನೊಂದ್ಸರಿ ಕೊಡ್ತಾ ಇದ್ದಾರೆ CHOICE ಒನ್ ಬಗ್ಗೆ, ಮತ್ತೆ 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 ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಕೆ ಅವರು. CHOICE ಒನ್ ಅಂದರೆ ಏನು ಅಂತ, ನನಗೆ ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟು ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗಿದೆ, ನಾನು ಕಾಲೇಜಿಗೆ ಸೇರ್ಕೋತೀನಿ, ನನಗೆ ಯಾವುದೇ ಬದಲಾವಣೆ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ರೌಂಡಲ್ಲಿ U G NEET, dent medical, dental, AYUSH, ಬೇರೆ ಇನ್ಯಾವುದು ವೆಟರ್ನರಿ, ಫಾರ್ಮಸಿ ಯಾವುದಲ್ಲೂ ನಾನು ಭಾಗವಹಿಸಲ್ಲ, ಭಾಗವಹಿಸೋಕ್ಕೆ ನನಗೆ ಇಷ್ಟ ಇಲ್ಲ. ಆದ್ದರಿಂದ ನನ್ನ ಮುಂದಿನ ಯಾವುದೇ ಸುತ್ತುಗಳಲ್ಲಿ ಸೀಟು ಹಂಚಿಕೆಗೆ ಪರಿಗಣಿಸಬಾರದು. ಯಾವಾಗ ನೀವು CHOICE ಒನ್ ಕೊಟ್ಟು ಅಡ್ಮಿಷನ್ ತಗೊಂಡಾದಾಗ. ನಾನು ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ ಶುಲ್ಕವನ್ನು ಪಾವತಿಸಿ, you will pay the fees, download confirmation slip, then report to the college and get the admission. ಆ ಪ್ರೊಸೀಜರ್ ನಿಮ್ಗೆ ಗೊತ್ತು, online face recognition, O T P ಎಲ್ಲ. ಕಾಲೇಜಿನಲ್ಲಿ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿ ನಿಗದಿತ ದಿನಾಂಕದೊಳಗೆ ಪ್ರವೇಶ ಪಡೆಯುತ್ತೇನೆ ಎಂದು ದೃಢೀಕರಿಸುತ್ತೇನೆ. Before last date you will take the admission.
ಕ್ರಮ: ಅಭ್ಯರ್ಥಿಗಳು ಈ ಮೇಲಿನ ರೀತಿಯಲ್ಲಿ ಕ್ರಮ ವಹಿಸುವುದಾಗಿದ್ದರೆ ಪ್ರಾಧಿಕಾರದ ವೆಬ್ಸೈಟ್ ವೆಬ್ಸೈಟ್ನಲ್ಲಿ CHOICE ಒನ್ ಅನ್ನು ಆಯ್ಕೆ ಮಾಡಿಕೊಂಡು ಮುಂದಿನ ಕ್ರಮ ವಹಿಸಬಹುದು. ಇಂಪ್ಲಿಕೇಶನ್ ಏನು? ಮುಂದಿನ ಯಾವುದೇ ಸುತ್ತುಗಳಲ್ಲಿ ಭಾಗವಹಿಸಲು ಅರ್ಹತೆ ಇರುವುದಿಲ್ಲ. ಮುಗೀತು. CHOICE ಒನ್ ಕೊಟ್ಟಿದ್ದಾರೆ, ಅಡ್ಮಿಷನ್ ತಗೊಂಡಿದ್ದಾರೆ, ಅದು ಮುಗೀತು. ಮತ್ತೆ ಯಾಕೆ ಕೌನ್ಸಿಲಿಂಗ್ ಬರ್ತದೆ? ಮತ್ತೆ ಮತ್ತೆ ಕೌನ್ಸಿಲಿಂಗ್ ಮಾಡೋದಕ್ಕೆ ಇದನ್ನ ಡಿಗ್ರಿನ ಮೂರು ಮೂರು ವರ್ಷ ಬರೀ ಕೌನ್ಸಿಲಿಂಗ್ ಅಲ್ಲಿ ಇರೋದಕ್ಕೆ. CHOICE ಒನ್ ಅಂದರೆ ಅಡ್ಮಿಷನ್. ನೆಕ್ಸ್ಟ್ ಕೆ ಇ ಕಡೆ ಹೋಗಲೇಬೇಡಿ ನೀವು. CHOICE ಒನ್ ಆಯ್ಕೆ ಮಾಡಿದ ವಿ- ಅಭ್ಯರ್ಥಿಯು ಶುಲ್ಕವನ್ನು ಪಾವತಿಸಲು ವಿಫಲನಾದರೆ, ಇಲ್ಲ ಶುಲ್ಕ ಪಾವತಿಸಿ ಸೀಟ್ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಳ್ಳಲು ವಿಫಲನಾದರೆ ಅಥವಾ ಕಾಲೇಜಿಗೆ ವರದಿ ಮಾಡಿಕೊಳ್ಳಲು ವಿಫಲರಾದರೆ ಅಂತಹ ಅಭ್ಯರ್ಥಿಗಳನ್ನು ಮುಂದಿನ ಸುತ್ತುಗಳ ಸೀಟು ಹಂಚಿಕೆಗೆ ಪರಿಗಣಿಸುವುದಿಲ್ಲ. ಪಾವತಿಸಿದ ಶುಲ್ಕವಿದ್ದಲ್ಲಿ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು. CHOICE ಒನ್ ಕೊಟ್ಬಿಡ್ತೀರಾ, ಫೀಸು ಕಟ್ಟಲ್ಲ, ಇಲ್ಲ ಫೀಸ್ ಕಟ್ಬಿಟ್ಟು ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಲ್ಲ, ಇಲ್ಲ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಂಡು ಕಾಲೇಜ್ಗೆ ಹೋಗಿ ರಿಪೋರ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಕಟ್ಟಿರ್ತೀರಲ್ಲ ಫೀಸು, ಅದನ್ನು ಮುಟ್ಟುಗೋಲು ಹಾಕತ್ತಾರೆ. ಮುಂದಿನ ಯಾವುದೇ ಸುತ್ತುಗಳಲ್ಲಿ ನಿಮ್ಮನ್ನು ಪರಿಗಣಿಸುವುದಿಲ್ಲ. CHOICE ಒನ್ ಅನ್ನು ಆಯ್ಕೆ ಮಾಡಿಕೊಳ್ಳುವ ಅಭ್ಯರ್ಥಿಗಳು ಮುಂದಿನ ಯು ಜಿ ಸಿ ಇ ಟಿ ಅಥವಾ ಯು ಜಿ ನೀಟ್ ಪ್ರವೇಶಾತಿಯ ಯಾವುದೇ ಸುತ್ತಿಗಳ ಸುತ್ತುಗಳಲ್ಲಿ ಭಾಗವಹಿಸಲು ಅರ್ಹತೆಯನ್ನು ಪಡೆಯುವುದಿಲ್ಲ. You will not be eligible to take participate in further rounds of U G C E T and U G NEET. ಮತ್ತೆ CHOICE ಒನ್ ಬಂದಿದೆಯಾ? CHOICE ಒನ್ ಅನ್ನು ಆಯ್ಕೆ ಮಾಡುವ ಅಭ್ಯರ್ಥಿಗಳು ಈ ಕೆಳಗಿನ ನಿರ್ದೇಶನಗಳನ್ನು ಪಾಲಿಸಬೇಕು. CHOICE ಒನ್ ತಗೊಂಡ್ರೆ ಏನೇನು ನೀವು ಫಾಲೋ ಮಾಡಬೇಕು ಅಂದ್ರೆ, ಸೀಟು ಹಂಚಿಕೆ ಫಲಿತಾಂಶ ಪ್ರಕಟವಾದ ನಂತರ ಅಭ್ಯರ್ಥಿಗಳು ತಮಗೆ ದೊರಕಿ ದೊರಕಿರುವ ಸೀಟು ತೃಪ್ತಿಕರವಾಗಿದ್ದಲ್ಲಿ CHOICE ಒನ್ ಅನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಆಯ್ಕೆ ಮಾಡಿಕೊಳ್ಳ ಮಾಡಿಕೊಳ್ಳಬೇಕು. If you are happy with the seat and if you are ready to take the admission, then only choose CHOICE one. ಆಮೇಲೆ ಏನು ಮಾಡಬೇಕು? ವೆಬ್ಸೈಟ್ನಿಂದ ಚಲನನ್ನು ಡೌನ್ಲೋಡ್ ಮಾಡ್ಕೋಬೇಕು. ಚಲನ್ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಮಾಡಿಕೊಂಡು ಬ್ಯಾಂಕ್ ಹೋಗಿ ಫೀಸ್ ಕಟ್ಟಬೇಕು. ಆ ಚಲನಲ್ಲಿ ನೀವೇನೇನು ಚೆಕ್ ಮಾಡಬೇಕು? Candidate name, C E T number, ನಿಮ್ಗೆ ಯಾವ ಕಾಲೇಜ್ ಅಲಾಟ್ ಆಗಿದೆ, ಕೋರ್ಸಿನ ವಿವರ, ಅಭ್ಯರ್ಥಿಯು ಪಾವತಿಸಬೇಕಾದ ಶುಲ್ಕ, ಫೀಸ್ ಎಷ್ಟು ಕಟ್ಟಬೇಕು, ಬ್ಯಾಂಕ್ ಖಾತೆ ಸಂಖ್ಯೆ, ಬ್ಯಾಂಕ್ ಖಾತೆ ಸಂಖ್ಯೆ ಕೆ ಎ ವರ್ದಿರುತ್ತೆ. ಇವೆಲ್ಲವನ್ನು ಮುದ್ರಿಸಲಾಗುವುದು. ಅಭ್ಯರ್ಥಿಯು ಸರಿಯಾಗಿದೆ ಎಂದು ಪರಿಶೀಲಿಸಿ ಸಹ ಮಾಡಬೇಕು. ನಂತರ ನಿಗದಿತ ಶುಲ್ಕವನ್ನು ಪಾವತಿಸಬೇಕು. ಎಲ್ಲ ಚೆಕ್ ಮಾಡಿ, if it is right, then only pay the fees. Fees ಕಟ್ಟಿದ್ದಾದ್ಮೇಲೆ ಏನು ಮಾಡಬೇಕು? ಸೀಟ್ ಕನ್ಫರ್ಮೇಷನ್ ಸ್ಲಿಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಯಾವಾಗ? ಲಾಸ್ಟ್ ಡೇಟ್ಗಿಂತ ಮೊದಲೇ ಡೌನ್ಲೋಡ್ ಮಾಡಿಕೊಂಡು ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗಬೇಕು. ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗಬೇಕು ಅಂದರೆ all original documents with two sets of xerox copies. Two ಬೇಡ, ಒಂದು ಐದು ಮಾಡಿಟ್ಕೊಳ್ಳಿ, ಮುಂದೆ ಬೇಕಾಗತ್ತೆ, ಮುಂದೆ ಗೊತ್ತಾಗುತ್ತೆ ನಿಮಗೆ. ಕಾಲೇಜಿನವರು ಎಲ್ಲ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಂತರ ಅವರ ಅಧಿಕೃತ ಲಾಗಿನ್ನಲ್ಲಿ ಅಭ್ಯರ್ಥಿಯ ವಿವರಗಳನ್ನು ಪಡೆದು ಫೋಟೋ ಪರಿಶೀಲಿಸಿ ನಂತರ ಅಭ್ಯರ್ಥಿಯ ಮೊಬೈಲ್ ಸಂಖ್ಯೆಗೆ ವಾಟ್ಸಪ್ ಮೂಲಕ ಒ ಟಿ ಪಿ ಕಳಿಸಲಾಗುತ್ತದೆ.
ಒ ಟಿ ಪಿ ವೆರಿಫೈ ಆದಮೇಲೆ ಅಡ್ಮಿಷನ್ ಆರ್ಡರ್ನ ಕಾಲೇಜವರು ಕಾ ಪೋರ್ಟಲಲ್ಲಿ ಡೌನ್ಲೋಡ್ ಮಾಡ್ಕೋತಾರೆ. ಅಭ್ಯರ್ಥಿಯ ಪ್ರತಿಯನ್ನು ಪಡೆದುಕೊಳ್ಳುವುದು. ಅಡ್ಮಿಷನ್ ಆರ್ಡರ್ ಸ್ಟೂಡೆಂಟ್ ಕಾಪಿ ನಿಮಗೆ ಕೊಡ್ತಾರೆ. ನಂತರ ಪ್ರವೇಶ ಪತ್ರದಲ್ಲಿ ನಿಗದಿಪಡಿಸಿದ ಜಾಗದಲ್ಲಿ ಅಭ್ಯರ್ಥಿಯು ಸಹಿಯನ್ನು ಮಾಡಬೇಕು ಹಾಗೂ ಎಲ್ಲ ಮೂಲ ದಾಖಲೆಗಳನ್ನು ಸಲ್ಲಿಸಬೇಕು. ಈ ಹಂತಗಳ ನಂತರ ಅಭ್ಯರ್ಥಿಯ ಪ್ರವೇಶಾತಿ ಪ್ರಕ್ರಿಯೆ ಪೂರ್ಣವಾಗುತ್ತದೆ ಮತ್ತು ಮುಂದಿನ ಯಾವುದೇ ಸುತ್ತುಗಳಲ್ಲಿ ಭಾಗವಹಿಸಲು ಅರ್ಹತೆ ಇರುವುದಿಲ್ಲ. ಇದೆಲ್ಲ ಗೊತ್ತಿರುತ್ತೆ ಅನ್ಸುತ್ತೆ, ಇನ್ನೂ ಒಂದ್ಸರಿ ನೋಡ್ಕೊಳ್ಳಿ. ಮತ್ತೆ ಅದೇ ಹೇಳ್ತಾ ಇದ್ದಾರೆ, ಫಸ್ಟ್ ಸ್ಟೇಜ್ ಏನು? Pay the fees. Second stage ಏನು? ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಳ್ಳೋದು. ಥರ್ಡ್ ಸ್ಟೇಜು ಖುದ್ದಾಗಿ ಕಾಲೇಜಿಗೆ ಪ್ರವೇಶಾತಿ ಪಡೆಯಲು ವರದಿ ಮಾಡಿಕೊಳ್ಳುವುದು with all original documents and mobile set. Fourth stage ಏನು? ಆನ್ಲೈನ್ ಫೋಟೋ, ಒಂದು ಫೇಸ್ ರೆಕಗ್ನಿಷನ್ ಮಾಡ್ಕೊಳ್ಳೋದು. ಮೊಬೈಲ್ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ ವಾಟ್ಸಪ್ಪಲ್ಲಿ. ಫಿಫ್ತ್ ಸ್ಟೇಜ್ ಏನು? ಒ ಟಿ ಪಿ ವೆರಿಫಿಕೇಷನ್ ಮಾಡಿದ ನಂತರ ಅಡ್ಮಿಷನ್ ಆರ್ಡರನ್ನು ಕಾಲೇಜಿನವರು ಅವರ ಪೋರ್ಟಲ್ನಲ್ಲಿಯೇ ಡೌನ್ಲೋಡ್ ಮಾಡುವುದು. ಈ ಮೇಲಿನ ಎಲ್ಲ ಹಂತಗಳನ್ನು ಕಡ್ಡಾಯವಾಗಿ ಪಾಲಿಸಿದ ನಂತರವೇ ಪ್ರವೇಶಾತಿ ಮುಕ್ತಾಯ ಎಂದು ಪರಿಗಣಿಸಲ್ಪಡುತ್ತದೆ. ನಿಮ್ಮ ಅಡ್ಮಿಷನ್ನು ಕಂಪ್ಲೀಟ್ ಆಗುತ್ತೆ. ಸೊ ನನ್ನ ಫೇವ್ರೆಟ್ CHOICE CHOICE ಟು. ಒಂದಷ್ಟು ಕಾಂಪ್ಲಿಕೇಶನ್ಸ್ ಇರುತ್ತೆ. ಮೊದಲಿನ ಹಿಂದಿನ ವಿಡಿಯೋದಲ್ಲಿ ಏನೋ ಹೇಳಿದ್ದೆ ನಾನು, CHOICE ಟು ಕೊಟ್ಟರೆ ಹಾಸ್ಟೆಲ್ ಮಿಸ್ ಆಗಬಹುದು, ಒಂದಷ್ಟು ದಿನ ಕ್ಲಾಸಸ್ ಮಿಸ್ ಆಗಬಹುದು, ಹಾಗೆ ಹೀಗೆ ಅಂತಿರುತ್ತೆ. ಸೊ ಒಂದಷ್ಟು ಕಷ್ಟಪಟ್ಟರೆ ನಿಮಗೆ ಮುಂದೆ ಸುಖ ಸಿಗೋದು. ಎಲ್ಲ ಸುಖವಾಗಿ ಎಲ್ಲ ನಿಮ್ಮ ಹಾದಿ ಸುಗಮವಾಗಿರಲ್ಲ. CHOICE ಟು, ನನಗೆ ಎರಡನೇ ಸುತ್ತಿನಲ್ಲಿ ಹಂಚಿಕೆ ಅದು ಸೀಟು ಇಷ್ಟವಾಗಿರುತ್ತದೆ. I am happy with the seat allotted in the second round, but I want to try my luck in the second extended round ಅನ್ನೋರು CHOICE ಟು ತಗೋಬೇಕಾಗುತ್ತೆ. CHOICE ಟು ತಗೊಂಡ್ಮೇಲೆ ಚಲನ್ ಡೌನ್ಲೋಡ್ ಮಾಡಿಕೊಂಡು ಫೀಸ್ ಕಟ್ಟಬೇಕಾಗುತ್ತೆ. ಕಾಲೇಜ್ಗೆ ಹೋಗಿ ಅಡ್ಮಿಷನ್ ತಗೊಳ್ಳೋ ಅಗತ್ಯ ಇಲ್ಲ. You are eligible to participate in third round. So third ರೌಂಡ್ಗೆ ಹೋದಾಗ ನಿಮಗೆ ಹೈಯರ್ ಆರ್ಡರ್ ಆಪ್ಷನ್ಸ್ ಮಾತ್ರ ಕಾಣುತ್ತೆ. ಯಾವುದೋ ಒಂದು ಕಾಲೇಜ್ ಸಿಕ್ಕಿರುತ್ತೆ, ಅದಕ್ಕಿಂತ ಮೇಲೆ ಇರೋ ಕಾಲೇಜಸ್ ಮಾತ್ರ ಕಾಣುತ್ತೆ, ಕೆಳಗಡೆ ಇರೋದೆಲ್ಲ ಡಿಲೀಟ್ ಆಗೋಗಿರುತ್ತೆ. ಮೇಲೆ ಇರೋ ಕಾಲೇಜಸ್ನ ಇನ್ನೊಂದ್ಸರಿ ಬೇಕಾದರೆ ನೀವು ರೀ ಆರ್ಡರ್ ಮಾಡ್ಕೋಬಹುದು. ತುಂಬ ಡೀಟೇಲ್ಸ್ ಇದೆ, ನೀವೇ ನೋಡ್ಕೊಳ್ಳಿ. Choice three first time change ಆಗಿದೆ CHOICE ತ್ರೀ. ಸೊ ನಿಮ್ಗೆ ಇಷ್ಟ ಆಗಿಲ್ಲ, you are not happy with the seat allotted, so you are sacrificing it, you are surrendering the seats to the K E A, but you want to participate in third round or second extended round by paying rupees ten thousand caution deposit. ಇದು ಮೊದಲು ಇರಲಿಲ್ಲ, ಇದು ಪ್ರಪ್ರಥಮ ಬಾರಿಗೆ ಇಂಜಿನಿಯರಿಂಗ್ ಅವ್ರಿಗೆ ಬಂದಿದೆ. ಹತ್ತು ಸಾವಿರ ರೂಪಾಯಿ CAUTION DEPOSIT ಕಟ್ಟಿದ್ರೆ ಮಾತ್ರ ನಿಮ್ಮನ್ನ ಥರ್ಡ್ ರೌಂಡ್ಗೆ ಅಲೋ ಮಾಡ್ತಾರೆ. ಅಭ್ಯರ್ಥಿಗಳು ಈ ಮೇಲಿನ ರೀತಿಯಲ್ಲಿ ಕ್ರಮ ವಹಿಸಲು ನಿರ್ಣಯಿಸಿದರೆ CHOICE ತ್ರೀ ಅನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಆಯ್ಕೆ ಮಾಡಿಕೊಳ್ಳಬಹುದು. CHOICE ತ್ರೀ ಅಭ್ಯರ್ಥಿಗಳು ಎರಡನೇ ಸುತ್ತಿನಲ್ಲಿ ಆಯ್ಕೆಯಾದ ಸೀಟನ್ನು ರದ್ದುಪಡಿಸಿಕೊಂಡು ತಮ್ಮೊಡನೆ ಉಳಿಸಿಕೊಳ್ಳದೆ, ಅಂದರೆ CHOICE ತ್ರೀ ಕೊಟ್ಟರೆ ನೀವು ನಿಮ್ಮ ಸೀಟ್ನ ಕ್ಯಾನ್ಸಲ್ ಮಾಡ್ಕೋತಾ ಇದ್ದೀರಾ ಅಂತ ತುಂಬ ಜನ ಕಾಯ್ತಿರ್ತಾರೆ ಸೀಟ್ ಪಡ್ಕೊಳ್ಳೋಕ್ಕೆ, ಅವ್ರಿಗೆ ಸಿಗುತ್ತೆ. ಮೂರನೇ ಸುತ್ತಿನಲ್ಲಿ ಇಚ್ಛೆ ಅಥವಾ ಆಯ್ಕೆಗಳನ್ನು ದಾಖಲಿಸುವ ಪ್ರಕ್ರಿಯೆ ಪ್ರಾರಂಭಿಸಿದ ನಂತರ ಆಪ್ಷನ್ ಎಂಟ್ರಿ ಪೋರ್ಟಲ್ನಲ್ಲಿ ಕಡ್ಡಾಯವಾಗಿ ಲಾಗಿನ್ ಮಾಡಿ ಒಪ್ಪಿಗೆ ನೀಡಿದ ನಂತರ CHOICE ತ್ರೀ ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿನಲ್ಲಿ ಅಭ್ಯರ್ಥಿಗಳು ದಾಖಲಿಸುವ ಎಲ್ಲ ಆಪ್ಷನ್ಗಳನ್ನು ತೋರಿಸಲಾಗುವುದು.
ನೀವು ಥರ್ಡ್ ರೌಂಡ್ ಸ್ಟಾರ್ಟ್ ಆಗುತ್ತಲ್ಲ, ಆಗ ಆಪ್ಷನ್ ಎಂಟ್ರಿ ಪೋರ್ಟಲಲ್ಲಿ ಲಾಗಿನ್ ಮಾಡಿ, ಅಗ್ರಿ ಮಾಡಿ, ಅಕ್ಸೆಪ್ಟ್ ಮಾಡಿ. ಆಗ ನಿಮಗೆ ಎಲ್ಲ ಮೊದಲು ಏನೇನು ಆಪ್ಷನ್ ಎಂಟ್ರಿ ಮಾಡಿದಿರಲ್ಲ ಅದೆಲ್ಲ ಕಾಣುತ್ತೆ. ನೆಕ್ಸ್ಟ್ ನೀವು ಆಪ್ಷನ್ಗಳನ್ನು ಬದಲಾಯಿಸಿಕೊಳ್ಳಬಹುದು, ಪ್ರಯಾರಿಟಿ ಚೇಂಜ್ ಮಾಡ್ಕೋಬಹುದು, ಯಾವುದಾದ್ರು ಕಾಲೇಜ್ ಡಿಲೀಟ್ ಮಾಡ್ಕೋಬಹುದು, ಇಲ್ಲ ಆ್ಯಡ್ ಮಾಡ್ಕೋಬಹುದು ಅಂತ ಎಲ್ಲೂ ಕೊಟ್ಟಿಲ್ಲ. CHOICE three ಏನೇನು ಮಾಡಬೇಕು? CHOICE three ಆಯ್ಕೆ ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳು ಎರಡನೇ ಸುತ್ತಿನ ಹಂಚಿಕೆಯಾದ ಸೀಟಿಗೆ ಶುಲ್ಕವನ್ನು ಪಾವತಿಸುವ ಅಗತ್ಯವಿಲ್ಲ, ಫೀಸ್ ಕಟ್ಟುವ ಅಗತ್ಯ ಇಲ್ಲ. CHOICE three ಅಂದರೆ ನಿಮಗೆ ಅಲಾಟ್ ಆಗಿರೋ ಸೀಟು ಇಷ್ಟ ಇಲ್ಲ ಅಂತ. ಬಟ್ ಇಷ್ಟ ಇಲ್ದಿರೋ ಕಾಲೇಜ್ನ ಯಾಕೆ ಆಪ್ಷನ್ ಎಂಟ್ರಿಯಲ್ಲಿ ಇಟ್ಕೊಂಡಿದ್ರು ಎಷ್ಟು ದಿನ ಗೊತ್ತಿಲ್ಲ ನನಗೆ. CHOICE three ಏನಾದ್ರು ತಗೊಂಡ್ರೆ ನಿಮ್ಮ ಕೈಯಲ್ಲಿ ಯಾವುದೇ ಸೀಟ್ ಇರೋದಿಲ್ಲ. ನೆಕ್ಸ್ಟು CHOICE four, ನಿಮ್ಗೆ ಏನಾದರೂ ಕಾಮೆಡ್ ಕೆಲಿ ಒಳ್ಳೆ ಸೀಟ್ ಸಿಕ್ಬಿಟ್ಟಿದೆ, ಮ್ಯಾನೇಜ್ಮೆಂಟ್ ಕೋಟದಲ್ಲಿ ಅಡ್ಮಿಟ್ ಆಗಿಬಿಟ್ಟಿದ್ದೀರಾ, ಇಲ್ಲ ಲಾಂಗ್ ಟರ್ಮ್ ಹೋಗ್ತಾ ಇದ್ದೀರಾ, ಇನ್ನೇನಾದರೂ ನಿಮ್ಗೆ ಈ ಥರ ಐಡಿಯಾ ಇದ್ದರೆ ದಯವಿಟ್ಟು officially exit from the K E A, ಸುಮ್ಮನೆ ಇದು ಬಿಡಿ. CHOICE four ಅಂದರೆ ನೀವು ಎಕ್ಸಿಟ್ ಆಗ್ತಾ ಇದ್ದೀರಾ, ನೀವು ಟ್ವೆಂಟಿ ಟ್ವೆಂಟಿ ಫೈವ್ ಯಾವ ಕೋರ್ಸ್ಗಳಲ್ಲೂ ನೀವು ಎಲಿಜಿಬಿಲಿಟಿ ಇರಲ್ಲ ನಿಮಗೆ. This is about the most important notification released by K E A today. Hope you understood what I said or what I what is there in this notification. ಅರ್ಥ ಆಗಿಲ್ಲ ಅಂದರೆ ಮತ್ತೆ ಡೌನ್ಲೋಡ್ ಮಾಡಿಕೊಂಡು ಇಲ್ಲ ಪ್ರಿಂಟ್ ತಗೊಂಡು ದಯವಿಟ್ಟು ಓದ್ಕೊಳ್ಳಿ. ಒನ್ಸ್ ಅಗೇನ್, ಯಾವುದು ತಪ್ಪು ಮಾಡಬೇಡಿ. Thank you and all the best for your counselling.